ವಾಹನ ಸಂಚಾರ ಹೆಚ್ಚಳವಾಗುತ್ತಿದೆ ಎಂದು ರಸ್ತೆ ಅಗಲೀಕರಣಕ್ಕೆ ಸಂಬಂಧಿಸಿ ಬಲವಂತದ ಭೂಸ್ವಾಧೀನ ಮಾಡಬಾರದು ಎಂದು ವಿರಾಜಪೇಟೆ ರಸ್ತೆ ಅಗಲೀಕರಣ ಸಮಿತಿ ಆಗ್ರಹಿಸಿದೆ.
ಹಿಂದೆ ಕೆಜಿ ಭೋಪಯ್ಯ ಅವರು ಶಾಸಕರಾಗಿದ್ದಾಗ ವಿರಾಜಪೇಟೆ ರಸ್ತೆ ಅಗಲೀಕರಣ ಯೋಜನೆ ಪ್ರಸ್ತಾಪವಾಗಿದೆ. ಆಗ ರಸ್ತೆ ಅಗಲೀಕರಣಕ್ಕೆ ಅಡ್ಡಿಯಾಗುವ ಕಟ್ಟಡಗಳನ್ನು ನೆಲಸಮ ಮಾಡಲಾಗುವುದು ಎಂದು ಹೇಳಲಾಗಿದೆ. ಇದರ ವಿರುದ್ಧ ಭೂಮಾಲಕರು ನ್ಯಾಯಾಲಯ ಮೆಟ್ಟಿಲೇರಿದ್ದಾರೆ. ಹಿರಿಯ ವಕೀಲ ರವೀಂದ್ರನಾಥ ಕಾಮತ್ ಅವರೊಂದಿಗೆ ಸಭೆ ಸೇರಿ ಚರ್ಚಿಸಿದ ನಾಗರಿಕರು ಸೂಕ್ತ ಪರಿಹಾರ ಕೊಟ್ರೆ ರಸ್ತೆ ಅಗಲೀಕರಣಕ್ಕೆ ಜಾಗ ನೀಡುವುದಾಗಿ ಹೇಳಿದ್ದರಲ್ಲದೆ ಬಲವಂತದ ಕ್ರಮ ಕೈಗೊಂಡ್ರೆ ನ್ಯಾಯಾಲಯಕ್ಕೆ ಹೋಗುವುದಾಗಿ ಹೇಳಿದ್ದಾರೆ. ರವೀಂದ್ರನಾಥ ಕಾಮತ್ ಅವರ ಸಲಹೆಯಂತೆ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಿದ್ದಾರೆ. ಬಳಿಕ ಬಲವಂತದ ಅಗಲೀಕರಣ ಯೋಜನೆ ಸ್ಥಗಿತಗೊಂಡಿದೆ. ಈಗ ಮತ್ತೆ ಅದಕ್ಕೆ ಚಾಲನೆ ನೀಡಲಾಗುವುದು ಎಂದು ಹೇಳಲಾಗುತ್ತಿದ್ದು, ಜನರು ಆತಂಕಕ್ಕೀಡಾಗಿದ್ದಾರೆ. ಕೆಲವರು ಅಗಲೀಕರಣಕ್ಕೆ ತಾವಾಗಿಯೇ ನೀಡಿದ ಭೂಮಿಯನ್ನ ಸಮತಟ್ಟು ಮಾಡುವ ಕಾರ್ಯವನ್ನ ಒಂದು ವಾರದ ಹಿಂದೆ ಆರಂಭಿಸಲಾಗಿದೆ. ರಸ್ತೆ ಅಗಲೀಕರಣಕ್ಕೆ ಅಡ್ಡಿಯಾಗುವ ಕಟ್ಟಡಗಳನ್ನ ಕೆಡವಲಾಗುವುದು ಎಂಬ ಸುದ್ದಿ ಹಬ್ಬಿದೆ. ಇದು ರಸ್ತೆ ಅವೈಜ್ಞಾನಿಕ ಅಗಲೀಕರಣ ವಿರೋಧಿ ಸಮಿತಿಯನ್ನ ಕೆರಳಿಸಿದೆ. ಈ ಬಗ್ಗೆ ಮಾತನಾಡಿರುವ ಸಮಿತಿಯ ಖಜಾಂಚಿ ಡಾಕ್ಟರ್ ದುರ್ಗಾ ಪ್ರಸಾದ್, ಬಲವಂತದ ಭೂಸ್ವಾಧೀನಕ್ಕೆ ನಮ್ಮ ವಿರೋಧವಿದೆ. ಜೊತೆಗೆ ಹೈಕೋರ್ಟ್ನಲ್ಲಿ ದಾಖಲಿಸಿರುವ ಅರ್ಜಿ ಇತ್ಯರ್ಥ ಆಗಿಲ್ಲ. ಭೂ ಪರಿಹಾರ ನೀಡದೆ ಭೂಮಿ ಬಿಟ್ಟುಕೊಡಲು ಸಿದ್ಧರಿಲ್ಲ ಎಂದಿದ್ದಾರೆ. ನಾವು ರಸ್ತೆ ಬದಿಯ ಕಾರ್ ಪಾರ್ಕಿಂಗ್ಗೆ ತಡೆ ಹಾಕಿ ಎಂದು ಹೇಳಿದ್ದೇವೆ. ಹೊಸ ಕಟ್ಟಡಗಳಲ್ಲಿ ನೆಲಮಹಡಿಯ ಪಾರ್ಕಿಂಗ್ ಕಡ್ಡಾಯ. ಆದರೆ ಕಟ್ಟಡ ಮಾಲಕರು ಅದನ್ನು ಅಂಗಡಿ ಮಾಡಿರುವುದರಿಂದ ಪರಿಸ್ಥಿತಿ ಬಿಗಡಾಯಿಸಿದೆ ಎಂದವರು ಹೇಳುತ್ತಾರೆ. ಸದ್ಯಕ್ಕೆ ರಸ್ತೆ ಅಗಲೀಕರಣ ಮತ್ತು ಕಟ್ಟಡ ಧ್ವಂಸ ಕಾರ್ಯ ನಿಂತಿದೆ. ಶಾಸಕ ಪೊನ್ನಣ್ಣ ಅವರು ಮಧ್ಯಪ್ರವೇಶಿಸಬೇಕು ಎಂದು ಜನ ಆಗ್ರಹಿಸುತ್ತಿದ್ದಾರೆ. ಚೆಂಡು ಶಾಸಕ ಪೊನ್ನಣ್ಣ ಅವರ ಅಂಗಳದಲ್ಲಿದೆ.
ಹೊಸದಾಗಿ ಕಟ್ಟಲ್ಪಡುವ ಕಟ್ಟಡಗಳ ತಳಭಾಗದಲ್ಲಿ ಕಾರ್ ಪಾರ್ಕಿಂಗ್ ಅರೇಂಜ್ಮೆಂಟ್ ಮಾಡಬೇಕು ಅಂತ ಹೇಳುವಂತಹದ್ದು ಇದೆ. ವಾಹನಗಳನ್ನು ನಿಲ್ಲಿಸಲಿಕ್ಕಿಂತ ವ್ಯವಸ್ಥೆ ಮಾಡಬೇಕು ಅಂತಿದೆ. ಇವತ್ತು ಕಟ್ಟಡಗಳ ಮಾಲೀಕರು ಅದನ್ನು ಉಲ್ಲಂಘಿಸಿದ್ದಾರೆ, ನಿಯಮವನ್ನು ಉಲ್ಲಂಘಿಸಿ ಅದನ್ನು ಅಂಗಡಿಗಳನ್ನಾಗಿ ಪರಿವರ್ತಿಸಿದ್ದಾರೆ. ಆದರೆ ಈ ಇಷ್ಟವರೆಗೆ ಕೌನ್ಸಿಲರ್ ಆಗಿದ್ದವರು, ಈ ರಸ್ತೆ ಅಗಲೀಕರಣದ ಬಗ್ಗೆ ಬೊಬ್ಬೆ ಇಡುವವರು ಇದರ ಬಗ್ಗೆ ಚಕಾರ ಶಬ್ದ ಯಾಕೆ ಎತ್ತುತ್ತಾ ಇಲ್ಲ? ಈ ಒಂದು ಕಾನೂನು ಬಾಹಿರ ಕೃತ್ಯಗಳನ್ನು ಪಟ್ಟಣದ ಮಧ್ಯದಲ್ಲಿ ಮುಂಭಾಗದಲ್ಲಿ ರಾಜಾರೋಷವಾಗಿ ನಡೆಸುವಾಗ ಅಧಿಕಾರದ 7 ವರ್ಷ ಕಾಲ ಅಧಿಕಾರ ನಡೆಸಿದವರು ಅಧಿಕಾರ ತಮ್ಮ ಕೈಯಲ್ಲಿದ್ದಾಗ ಯಾಕೆ ಯಾವುದೇ ಹೆಜ್ಜೆಯನ್ನು ತಗೊಳ್ಳಿಲ್ಲ ಅವರ ವಿರುದ್ಧ? ಇದನ್ನು ಅವರು ಉತ್ತರ ಹೇಳಬೇಕು. ನಾವು ನಮ್ಮ ಪರ್ಯಾಯದಲ್ಲಿ ಹೇಳಿದ್ದೇವೆ, ಮೀನ್ಪೇಟೆಯಿಂದ ಸುಂಕದ ಕಟ್ಟೆವರೆಗೆ ಚರಂಡಿಯಿಂದ ಸುರುವಿಗೆ ನೀವು ಚರಂಡಿಯನ್ನು ಸರಿಯಾದ ಚರಂಡಿಗಳನ್ನು ಕಟ್ಟಿ, ಚರಂಡಿಯಿಂದ ಚರಂಡಿವರೆಗೆ ರಸ್ತೆ ಸಮತಟ್ಟಾಗಿ ಮಾಡಿ ತಾರ್ ಮಾಡ್ಬೋದು ಮಾಡಿ. ನಂತರ ಕಾರ್ ಪಾರ್ಕಿಂಗ್ನಲ್ಲಿ ವ್ಯವಸ್ಥೆ ಮಾಡಿ. ಇವತ್ತು ಕಾರುಗಳನ್ನು ನಿಲ್ಲಿಸ್ತಾರೆ, ಸರಿ, ವ್ಯಾಪಾರಕ್ಕೆ ಬರಲಿ, ಅಂಗಡಿ ಇಷ್ಟು ಹೊತ್ತು ಕಾರ್ ನಿಲ್ಲಲಿ, ಮತ್ತೆ ಹೋಗಲಿ. ಆದರೆ ಕಾರ್ ನಿಲ್ಲಿಸಿ ಮೈಸೂರು, bengaluru ಇಗೆ ಹೋಗ್ತಾರೆ, ಕ್ಲಬ್ಗಳಿಗೆ ಹೋಗ್ತಾರೆ.